Mudhol ಕೀರ್ತಿ ಹೆಚ್ಚಿಸಿದ ಸೈಕ್ಲಿಂಗ್ ಪಟು ಬಸವರಾಜ್. ಸೈಕಲ್ ಇಲ್ಲದೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಪರದಾಟ. ಆತ ಶರವೇಗದ ಸರದಾರ, ಹಠ ತೊಟ್ಟು ಫೀಲ್ಡಿಗಿಳಿಯುವ ಯುವಕ. ಬಲಗೈ ಮುರಿದುಕೊಂಡು ಬಲ ಕಳೆದುಕೊಂಡ್ರೂ ಛಲ ಬಿಡದ ಮಲ್ಲ. ಸೈಕ್ಲಿಂಗ್ನಲ್ಲಿ ಅವರೇ ರಾಜ ಬಸವರಾಜ. ಮುಧೋಳ ತಾಲೂಕಿನ ಮೂವತ್ತಾರು ವರ್ಷದ BasavarajHoraddi ಎಂಬ ಯುವಕ ಖ್ಯಾತ ಸೈಕ್ಲಿಂಗ್ ಪಟು. ತನ್ನ ಬಲಗೈ ಬಲವಿಲ್ಲದಿದ್ರೂ ಏನಾದರೂ ಸಾಧಿಸಲೇಬೇಕೆಂಬ ಹಠ ಇವರದ್ದು.
ಹಠ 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 ಎಲ್ಲೋನಿಗೆ ಬೇಕು ಹಠ.
ಹಲಗಿ ಗ್ರಾಮದ ಬಸವರಾಜ್ ಚಿಕ್ಕಂದಿನಲ್ಲೇ ತಮ್ಮ ಒಂದು ಕೈ ಮುರಿತಕ್ಕೊಳಗಾಗಿದ್ರು. ಆದರೂ ಛಲ ಬಿಡದೆ ಇಂದು ರಾಷ್ಟ್ರಮಟ್ಟದ ಪ್ಯಾರಾ ಸೈಕ್ಲಿಂಗ್ ಪಟುವಾಗಿ ಬೆಳೆದು ನಿಂತಿದ್ದಾರೆ. ಜುಲೈ ತಿಂಗಳಿನಲ್ಲಿ ಥಾಯ್ಲೆಂಡ್ ದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಮಿಂಚು ಹರಿಸಿದ್ರು. ನಾಲ್ಕು ಕಿಲೋಮೀಟರ್ ಟ್ರ್ಯಾಕ್ ರೇಸ್ನಲ್ಲಿ ದ್ವಿತೀಯ, ಇಪ್ಪತ್ತೆರಡು ಕಿಲೋಮೀಟರ್ ರಸ್ತೆ ರೇಸ್ನಲ್ಲಿ ತೃತೀಯ ಸ್ಥಾನ ಪಡೆದು ಭಾರತಕ್ಕೆ ಕೀರ್ತಿ ತಂದಿದ್ರು. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಟೂರ್ನಿಗಳಲ್ಲಿ ಪ್ರಶಸ್ತಿ ಪಡೆದು ಮಿಂಚಿದ ಬಸವರಾಜ್ ಅವರಿಗೆ ಸ್ವಂತ ಸೈಕಲ್ ಕೂಡ ಇಲ್ಲದಾಗಿದೆ. ಅವರಿವರಿಂದ ರೇಸಿಂಗ್ ಸೈಕಲ್ ಪಡೆದು Karnataka ದ ಖ್ಯಾತಿ ಹೆಚ್ಚಿಸಿದ್ದಾರೆ. ಇದೇ ಆಗಸ್ಟ್ ಇಪ್ಪತ್ತೈದರಿಂದ ಮೂವತ್ತೊಂದರವರೆಗೆ ಬೆಲ್ಜಿಯಂ ದೇಶದಲ್ಲಿ World Oyara Road Cycling Championship ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಆದರೆ ಗುಣಮಟ್ಟದ ಸೈಕಲ್ ಇಲ್ಲದೆ ಪರದಾಡ್ತಿದ್ದಾರೆ. ಆರ್ಥಿಕವಾಗಿಯೂ ಇವರು ಸಬಲರಾಗಿಲ್ಲ. ಮೂಲತಃ ಕೃಷಿ ಕುಟುಂಬದವರಾಗಿರುವ ಬಸವರಾಜ್ ಅವರು ಪದವಿ ತನಕ ಓದಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಮದುವೆ ಕೂಡ ಆಗಿದೆ. ಕುಟುಂಬದ ಜವಾಬ್ದಾರಿಯ ನಡುವೆಯೂ ದೇಶವನ್ನ ಪ್ರತಿನಿಧಿಸುವ ಛಲ ಮಾತ್ರ ಬಿಟ್ಟಿಲ್ಲ. ಇಂತಹ ಖ್ಯಾತ ಪಟುವಿಗೆ ಸರಿಯಾದ ಬೆಂಬಲವಿಲ್ಲ. ಒಂದು ಸೈಕಲ್ ಕೂಡ ಇಲ್ಲದೆ ಸ್ಪರ್ಧೆಯಲ್ಲಿ ಹೇಗಪ್ಪಾ ಭಾಗವಹಿಸೋದು ಅಂತ ಯೋಚಿಸುವಂತಾಗಿದೆ. ಗುಣಮಟ್ಟದ ಸೈಕಲ್ ಖರೀದಿಸಬೇಕಂದ್ರೆ ಸುಮಾರು ಎಂಟು ಲಕ್ಷ ರೂಪಾಯಿ ಅಗತ್ಯವಿದೆ. ದಾನಿಗಳು ನೆರವಾದ್ರೆ ಖಂಡಿತ ದೇಶಕ್ಕಾಗಿ ಗೆಲುವು ತಂದುಕೊಡಲು ಬಸವರಾಜ್ ಸನ್ನದ್ಧರಾಗಿದ್ದಾರೆ.
ಪ್ಯಾರಾಸೈಕ್ಲಿಂಗ್ನಲ್ಲಿ Karnataka ದಿಂದ ಭಾರತವನ್ನ ಪ್ರತಿನಿಧಿಸುವ ಪ್ರಥಮ ವ್ಯಕ್ತಿ ಎಂಬ ಕೀರ್ತಿ ಇವರದ್ದು. ದಾನಿಗಳು ಸಹಾಯ ಹಸ್ತ ಚಾಚುವವರು ಬಸವರಾಜ್ ಅವರ ಅಕೌಂಟ್ ನಂಬರ್ಗೆ ಆರ್ಥಿಕ ನೆರವು ನೀಡಬಹುದಾಗಿದೆ. ಬ್ಯಾಂಕ್ ಐಡಿಬಿಐ ಬ್ಯಾಂಕ್, ಹೆಸರು ಬಸವರಾಜ್ ತಮ್ಮನ್ನಪ್ಪ ಹೊರಡ್ಡಿ, ಅಕೌಂಟ್ ನಂಬರ್ ಒಂದು ಸೊನ್ನೆ ಮೂರು ಐದು ಒಂದು ಸೊನ್ನೆ ನಾಲ್ಕು ಸೊನ್ನೆ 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 ಒಂದು ಎಂಟು ಒಂಬತ್ತು ಎರಡು, I F S C I B K L ಸೊನ್ನೆ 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 ಒಂದು ಸೊನ್ನೆ ಮೂರು ಐದು, ಫೋನ್ಪೇ ನಂಬರ್ ಒಂಬತ್ತು ಸೊನ್ನೆ ಮೂರು ಐದು ಒಂಬತ್ತು ಎಂಟು ಮೂರು ಸೊನ್ನೆ ಸೊನ್ನೆ ಮೂರು. ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.